ನಾ ಚಂದಿಲ್ಲ.
ಏ ಅವಿ, ಇಲ್ಲಿ ಸ್ಮಾರ್ಟ್ ಇರೋದು ಇಂಪಾರ್ಟೆಂಟ್ ಅಲ್ಲ, ಇಲ್ಲಿ ಇಲ್ಲಿ ಸ್ಮಾರ್ಟ್ ಇರ್ಬೇಕು.
ಹಾ, ಮತ್ತೆ ಹಾ, ನಾವು ಸ್ಮಾರ್ಟ್ ಆಗಿ ಇರ್ತೀವಲ್ಲ.
ಏ ಯಾವ ಸ್ಮಾರ್ಟ್ ಅಂದವ?
ನಾವು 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 ಸ್ಮಾರ್ಟ್ ಆಗಿ ಹೆಣ್ಮಕ್ಳು ಯಾವತ್ತೂ ಸ್ಮಾರ್ಟ್ ಆಗಿ.
ಈಕೆ ಸ್ಮಾರ್ಟ್ ಅಂದವ ಯಾರು? ಏ
ಖ್ಯಾತ ನೃತ್ಯಗಾರ್ತಿ ತಮ್ಮೆಲ್ಲರಿಗೂ ಗೊತ್ತು, ಬಿಗ್ ಬಾಸ್ಗೆ ಸೆಲೆಕ್ಟ್ ಆಗಿರುವಂತಹ ಮಾಳು ನಿಪನಾಳ್ ಅವರು ಜಾನಪದ ಲೋಕದ ಹೆಮ್ಮೆಯ ಗಾಯಕರು. ಅವರ ಹಾಡು ಯಾವ ಹಾಡಿನಿಂದ ಫೇಮಸ್ ಆಗಿ ಇವತ್ತು ಬಿಗ್ ಬಾಸ್ ಹೋದ್ರಂದ್ರ ಅದು ನಾ ಡ್ರೈವರ್ ಅನ್ನುವಂತ ಹಾಡು. ಅಂತ ಹಾಡಿನಲ್ಲಿ ನೃತ್ಯವನ್ನು ಮಾಡಿರುವಂತಹ ನಮ್ಮ ತಂಡದ ಖ್ಯಾತ ನೃತ್ಯಗಾರ್ತಿ ಜೀ ಕನ್ನಡ ವಾಹಿನಿಯ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಖ್ಯಾತಿಯ ಪೂಜಾ ಫ್ರಮ್ ಧಾರವಾಡ ವೇದಿಕೆ ಬರಮಾಡಿಕೊಳ್ಳೋಣ. ಬರ್ಲಿ ಜೋರಾದ ಚಪ್ಪಾಳೆ.
ಅಕ್ಕ ಅವ್ವ,
ಆಹಾ, ಹತ್ತತ್ತು ರೂಪಾಯಿ ಕೊಡ್ರಿ ಹೊಳ್ಳಿ ಹೊಕ್ಕಳಕ್ಕೆ ಹೇಳಿದ್ನ ಅಣ್ಣ.
ನಾನು ಪ್ರೀತಿಯಿಂದ ಅಕ್ಕ ಅವ್ವ ಚಿಗವ್ವ ಅಂತ ಕರೆಯತ್ತೀನಿ ಅವ್ರಿಗೆ.
ಹಂಗ? ಹಾ ಕೇಳ.
ಹಾ ಹಾ, ಅಕ್ಕ ಅವ್ವ ಚಿಗವ್ವ ದೊಡ್ಡವ್ವ ಎಲ್ರು ಒಂದ್ಸಲ ಜೋರಾಗಿ ಚಪ್ಪ.
ಅಲ್ಲ ಕ್ಯಾಶ್ ತಂದಿಲ್ಲ ಅಂದ್ರೆ ಫೋನ್ ಪೇ ಮಾಡ್ರಿ ನೀವು ಹೊಕ್ಕಳ. ಆಧಾರ್ ಕಾರ್ಡ? ಹಾ ಹಾ
ನಮ್ದು ಯಾವ್ದು ಆಧಾರ್ ಕಾರ್ಡ್ ಐತಿ ಬಿಡು. ಹಾ, ನಾವ್ ಎದಕ್ಕೂ ಹೆದರಂಗಿಲ್ಲ, ಆಧಾರ್ ಕಾರ್ಡ್ ಫ್ರೀ ಅದಾವು. ಪಟ್ನ ಟ್ರಿಪ್ಪಿಗೆ ಹೋಗ್ಬಿಡ್ತೀವಿ ನಾವು.
ಅವಿ ಅಲ್ಲ ಅಲ್ಲ, ನಾವು ನೀವು ಅವು ಅವು ಫ್ರೀ ಆಗ್ಯಾವ, ನಮಗೂ ಭಾಳ ಅನುಕೂಲ ಆಗ್ಯಾವು.
ಹೆಂಗ?
ಮೊದಲೆಲ್ಲ ಎಲ್ಲಿ ಹಾಸಿ ಬರ್ಬೇಕತ್ತಿದ್ವಿ, ಈಗೆಲ್ಲ ಫ್ರೀನ ಬಸ್ ಸ್ಟ್ಯಾಂಡ್ ಬಂದ್ಬಿಡಿರ್ತೀವಿ ಈಗ.
ಹಾ ಹಾ, ಅದಕ್ ಏನದು?
ಆದ್ರೆ ನಾ ತಾಯಂದ್ರೆ ಒಂದು ಹೇಳ್ತೀನಿ, ನೀವು ಆಧಾರ್ ಕಾರ್ಡ್ ಫ್ರೀ ಅಂತ ಹೊಳ ಹೊಳ ಮುಳ್ಳ ಕಾಕಾಗುಡ ಜೊತೆ ಜಗಳ ಮಾಡಿ ಊರಿಗೆ ಹೋಗ್ಬೇಡ್ರಿ.
ಯಾಕ?
ಹೊಳ ಮುಳ್ಳ ನೀವು ಜಗಳ ಮಾಡಿ ಆಧಾರ್ ಕಾರ್ಡ್ ಫ್ರೀ ಅದ ಅಂತ ನೀವು ಇತ್ತಾಗ ಊರಿಗೆ ಹೋಗ್ಬೇಕಾ?
ಹಾ,
ಹಂಗ ಆಧಾರ್ ಕಾರ್ಡ್ ಕಾಕನ ಹಳೆ ಲವರಿಗೆ ಅಕ್ಕಿಗೂ ಫ್ರೀ ಅದಾವ, ಆಕಿತ್ತ ಬರ್ಬೇಕು.
ಹಲೋ, ಹಂಗೆಲ್ಲ ಬರಕ್ ನಾವ್ ಪರ್ಮಿಷನ್ ಕೊಡೋದಿಲ್ಲ, ನಾವ್ ಬಿಡೋದು ಇಲ್ಲ. ಹೌದಿಲ್ರಿ ಹೆಣ್ಮಕ್ಳ? ನಾವ್ ಬಿಡಕ್ ಸಾಧ್ಯನೇ ಇಲ್ಲ.
ಒಂದ್ಸರಿ ಜೋರ ಚಪ್ಪಾಳೆ ಬರ್ಲಿ. ಅವ
ಭಯ ಇರ್ಬೇಕು, ಭಯ.
ದಂಡಿಗೆ ಹೆದರ್ಲಿಲ್ಲ, ದಾಳಿಗೆ ಹೆದರ್ಲಿಲ್ಲ, ಲಿಫ್ಟಿಗೆ ಹಚ್ಚಿ ಹುಡುಗಿಯರಿಗೆ ಹೆದರ್ತೀವ.
ಹಲೋ, ಹೆದರ್ಲೇಬೇಕು.
ಮೂವತ್ತು ರೂಪಾಯಿ ಪೇರೆಂದಲ್ಲಿ ಲಿಫ್ಟಿಗೆ ಹಚ್ಕೊಳ್ಳೋ ನಿಮಗೆ ಇಟ್ಟಿರ್ಬೇಕಾದ್ರ ಎರಡು ನೂರ ಎಪ್ಪತ್ತು ರೂಪಾಯಿ ಒಂದು ಕ್ವಾರ್ಟರ್ ನೀರ್ ಹಾಕ್ಲಾರ್ದೆ ಕುಡಿ ಮಕ್ಕಳು ನಾವು, ನಮಗೆ ಇಟ್ಟಿರ್ಬಾರ್ದು.
ಸರ್ ನಾ ಕುಡಿಲ್ಲ, ನಿಮ್ದು ಗೋವಾ ಬ್ರ್ಯಾಂಡ್.
ಅಯ್ಯ, ಎಲ್ಲೆಲ್ಲಿ ಕಟ್ಟದಂಡೆ ಒಳಗೆ ಎಲ್ಲೆಲ್ಲಿ ಬಿದ್ದಿರ್ತಿ ಬಿದ್ದು ಬಿದ್ದಿರ್ತೀರೋ ಏನೋ, ಯಾವ ಬಿದ್ದಿರ್ತೀರಿ ಹೇಳು?
ಯಾಕೆ ಯಾಕೆ ಬಿದ್ದಿರ್ತೀವಿ ಗಟ್ರ ದಂಡಿಗೆ? ಮನ್ಯಾನ ದೆವ್ವ ನೋಡಕ್ಕಾಗ್ಲಾರ ಗಟ್ರ ದಂಡಿ ಬಿದ್ದಿರ್ತಿ.
ಹಾ, ನಾವು ಸ್ಮಾರ್ಟ್ ಆಗಿ ಇರ್ತೀವಲ್ಲ.
ಏ ಯಾವ ಸ್ಮಾರ್ಟ್ ಅಂದವ?
ನಾವು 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 ಸ್ಮಾರ್ಟ್ ಆಗಿ ಹೆಣ್ಮಕ್ಳು ಯಾವತ್ತೂ ಸ್ಮಾರ್ಟ್ ಆಗಿ.
ಈಕೆ ಸ್ಮಾರ್ಟ್ ಅಂದವ ಯಾರು? ಏ ಇಲ್ಲಲ್ಲ. ಹಾ
ಏ ಏನು ಏನು ಉಡಾಳದಿರೋ ನೀವು?
ಅವಿ, ಏ ಅವಿ, ಇಲ್ಲಿ ಸ್ಮಾರ್ಟ್ ಇರೋದು ಇಂಪಾರ್ಟೆಂಟ್ ಅಲ್ಲ, ಇಲ್ಲಿ ಇಲ್ಲಿ ಸ್ಮಾರ್ಟ್ ಇರ್ಬೇಕು.
ನಾ ಚಂದಿಲ್ಲ. ಹಾ, ಮತ್ತೆ ಅಯ್ಯ, ನಾವು ಕ್ಯೂಟ್ ಕ್ಯೂಟ್ ಆಗಿ ಸ್ಮಾರ್ಟ್ ಸ್ಮಾರ್ಟ್ ಆಗಿ ಇದೀವಲ್ಲ, ಅಲ್ಲಿ ಹೊಟ್ಟೆ ಕಿಚ್ಚ
ಅವ ಕ್ಯಾಮ್ರಾಮ್ಯಾನ್ ಬಾಯ್ ತಕೊಂಡ್ ಕೂತಾನ. ಮತ್ತೆ ಹೋದಾಗ ಹೊಳ್ಳಿ ಬರ್ಲಿಲ್ಲ ಅಂದ್ರೆ ನಾಳೆ ಕಾರ್ಯಕ್ರಮ ಐತ್ ಮತ್ತೆ.
ಅಲ್ಲ, ಕ್ಯೂಟ್ ಆಗಿ ನಿಂತೀವಲ್ಲ, ಅದಕ್ಕೆ ಜೂ ಹಾಕಕತ್ತಿರ್ಬೇಕು.
ಓಕೆ, thank you. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ, ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ಸೊ.
ಎಣ್ಣೆ ತೆಗ್ಯಾಕ ಬೇಕ ಕುಸಿ ಬಿ, ಕುನಿ ಹಡ್ಡಾಕ ಬೇಕು ಜೆ ಸಿ ಬಿ. ಎಣ್ಣೆ ತೆಗ್ಯಾಕ ಬೇಕ ಕುಸಿ ಬಿ, ಕುನಿ ಹಡ್ಡಾಕ ಬೇಕು ಜೆ ಸಿ ಬಿ. ತಂಡಿದಿಂದಾಗ ತಿಂಡಿ ಅನ್ನೋ ಮಕ್ಕಳನ್ನ ಗೆದ್ದು ಫೈನಲ್ ತಲುಪೈತಿ ನಮ್ಮ ಟೀಮ್. ಓಕೆ, ಆರ್ ಸಿ ಬಿ ಅಭಿಮಾನಿಗಳಿಗೆ ಪ್ರೀತಿಯ ಸ್ವಾಗತ. ಇಲ್ಲಿವರೆಗೂ ಹಾಡು ಹಾಸ್ಯದ ಮಧ್ಯದಲ್ಲಿ ಈಗ ನೃತ್ಯದ ಮನರಂಜನೆ ನೀಡಲಿಕ್ಕೆ ನಮ್ಮ ತಂಡದ
ಬೇಕಾದಾಗ ಇನ್ನೊಮ್ಮೆ ಬ್ಯಾಡ ಆದಾಗ ಮತ್ತೊಬ್ಬಕಿ.
ಅಂತ ಅಪರ್ ಸಿಕ್ಕರು ಊರ ಜಗಳ ಯಾಕಾಕವೆ?
ಕರ ಹೇಳ್ರಿ, ದಿನಕ್ಕೆ ಒಂದೊಂದ್ ಒಂದೊಂದ್ ಹುಡುಗಿಯರ್ ಚೇಂಜ್ ಮಾಡ್ತಾರ.
ಅಂತ ಅಪರ್ ಅಲ್ಲ, ಅಂತ ಅಪರ್ ದಿನ ಸಿಕ್ಕರು ಪೊಲೀಸ್ ಸ್ಟೇಷನ್ ಕೇಸ ಇರೋದಿಲ್ಲ.
ಅವು ನಗತಾಳೆ ನಗತಾಳ. ಓ ಏನು ಮಗ ಏನು ಮಗ
ಅಲ್ಲ, ಅಂತ ಅಪರ್ ಸಿಕ್ಕಿದ್ರ ನಮ್ಮ ಗೋಪಾಲ್ ಸರ್ ತಿಂಗಳಿಗೊಮ್ಮೆ ಗೋವಾಕ್ ಯಾಕೆ ಹೋಗಿದ್ರೆ?
ಹಾ,
ಸುಮ್ಮ ಅಣ್ಣ, ನಂದು ಇಲ್ಲೇ ಏರಿಯಾ ಬರ್ತದೆ. ಯಾರೇ ವಿಡಿಯೋ ಮಾಡಿ ಮನಿ ಕಳಿಸ್ಯಾರ, ಸುಮ್ ಕುಂದ್ರು. ನೀ ಮಾಡೋದು ಒಂದ ಎರಡು, ಅದು ಯೂಟ್ಯೂಬರ್ನ ಮುಂದೆ ಕುಂದ್ರಿಸತ್ತೀಪ ಇದನ್ನು.
ಓ ಮೈ ಗಾಡ್, ಇವಾಗ ನಿಜ ಹೊರಗಡೆ ಬಂತ್ ಬರ್ತಾ ಇದೆ.
ಯವ್ವ ನಂದು ಯಾವಾಗ ಹೊರಗೆ ಬಂದೈತಿ, ಅಲ್ಲೆಲ್ಲಿ ಮುಚ್ಚಿ ಹಾಕ್ತಿರ್ತೀನಿ ಅಟ್ಟನ.
I can't believe this sir.
ಅವೇ ಅವೇ ಏ ನಿನಗ ನೆಟ್ಟಗ ಕನ್ನಡನ ಬರ್ಲ, ಇಂಗ್ಲಿಷ್ ಮಾತಾಡ್ತೀಯ ನೀ?
ನೀವು ಶ್ರೀರಾಮಚಂದ್ರ ಅನ್ಕೊಂಡಿದ್ದೆ.
ಒಂದು ಲಕ್ಷದ ನಲವತ್ತು ಸಾವಿರ ಐಫೋನ್ ಮೊಬೈಲ್ ನಮ್ಮ ಹುಡುಗರ ಕೈಯಾಗ ಕೊಟ್ರೆ ಮೊಬೈಲ್ ಡಿಸ್ಪ್ಲೇ ಹಾಳಾಕೈತೆ ಅಂತ.
ಹೌದು,
ಒಂದು ಲಕ್ಷದ ನಲವತ್ತು ಸಾವಿರ ಐಫೋನ್ ಮೊಬೈಲ್ ನಮ್ಮ ಹುಡುಗರ ಕೈಯಾಗ ಕೊಟ್ರೆ ಮೊಬೈಲ್ ಡಿಸ್ಪ್ಲೇ ಹಾಳಾಕೈತೆ ಅಂತ. ಅದೇ ಒಂದು ಲಕ್ಷದ ನಲವತ್ತು ಸಾವಿರ ಐಫೋನ್ ಮೊಬೈಲ್ ಅಂತ ಹುಡುಗಿಯರ ಕೈಯಾಗ ಕೊಟ್ರೆ
ಹಾ ಹಾ,
ನಮ್ಮಂತ ಇಪ್ಪತ್ತು ಹುಡುಗರು ಜೀವನ ಹಾಳಾಕೈತಂತ
ಅಲ್ಲ, ಉದ್ದಾರಾಗಿದ್ದು ನಮ್ಮಂತ ಹುಡುಗಿಯರಿಂದೆ.
ಯಾರು ಹೇಳ್ದಾರ?
ನಾವ್ ಬಿಟ್ಕೊಳ್ಳಕ್ಕೆ ಏನೇನೋ ಒಂದು ಸಾಧನೆ ಮಾಡ್ತೀರಿ, ಗೊತ್ತಿತ್ತಿಲ್ಲ, ಅದನ್ನ ನೆನ್ಪಿಟ್ಕೋರಿ.
ಹೌದವ,
ನಿಮ್ಮ ಅವನ್ ಸಿಕ್ಕ ಹುಡುಗ ಲಕ್ ಅಂತ ತಿಳ್ಕೊಂಡು ಜೀವನ ಮಾಡಿ ಕಿಶೆದಾನ ರೊಕ್ಕ ನೋಡಿ ಬೆನ್ನ ತಕ್ಕೋಬ್ಯಾಡ್ರಿ.
ಇವ್ರ ಹಿಂದ ಬೆನ್ನ ಹತ್ತಿಂದ ಊರ ನಾಲ್ಕನೇ ಎಮ್ ಎಸ್ ಎಲ್ ಆಗ್ಯಾವ್ರಿ.
ಅಲ್ರಿ, ಜಾಸ್ತಿ ಕೊಡೋ ರೊಕ್ಕ ಹುಡುಗರಿಗೆ ನಾವು ಜಾಸ್ತಿ ಕೊಡ್ತೀವಿ, ಹೌದಿಲ್ರಿ? ನಮ್ಮ ಹುಡುಗ ಚಲೋ ಇರ್ಲಿ, ಯಾವ್ದಾರ ಏನಾರ ಒಂದ್ ಮಾಡ್ಲಿ ಅಂತ ಹೇಳಿ
ಬಾವಿ ಬಾವಿ ನಿನ್ನ ಮೇಕಪ್ ನೋಡಿ ಎಷ್ಟೋ ನಮ್ಮ ಹುಡುಗರು ಬ್ರೇಕಪ್ ಆಗಿ ಹೋಗ್ಯಾವ.
ಆ ಬೆಂಕ್ರಿ ಸರ.
ನಾವ್ ಮೇಕಪ್ ಮಾಡ್ಕೊಂಡಿಲ್ಲ.
ನೀ ಯಾವಾಗ ಕೈ ಕೊಡ್ತೀವ ಯಾವಾಗ ಕೈ ಹಿಡಿತೀವ ಒಂದು ಗೊತ್ತಾಗಲ್ಲ.
ನಮ್ ಹೆಣ್ಮಕ್ಳು ಯಾವತ್ತೂ ಒರಿಜಿನಲ್ ಬ್ಯೂಟಿ ಇರ್ತೈತಿ, ಯಾವತ್ತೂ ಮೇಕಪ್ ಮಾಡ್ಕೊಳಕ್ ಚಾನ್ಸೇ ಇಲ್ಲ ನಮ್ ಹೆಣ್ಮಕ್ಳು. ಹೌದಿಲ್ರಿ? ನಮ್ದು ಒರಿಜಿನಲ್ ಬ್ಯೂಟಿ. ಒಬ್ರು ಮೇಕಪ್ ಮಾಡ್ಕೊಂಡ್ ಬಂದಾರ ನೋಡಿ, ಚಂದ ಕಾಣತಾರ ಅಂದ್ರು.
ಹೌದು, ಈ ಲೈಟ್ ಅದಾವಂತ ಕಾಣತೀನಿ ಅವ್ರಿಗೆ.
ಲೈಟ್ ಹೋಗಿ ಇರ್ಲಿಲ್ಲ ಅಂದ್ರ
ಇರ್ಲಿಲ್ಲ ಅಂದ್ರೆ ನೀ ಯಾರಿಗೆ ಕಾಣೋದಿಲ್ಲ.
ಅటు ಸುಮಾರದಿನ್ರಿ ನಾನು, ಚಂದ ಇಲ್ರಿ?
ಚಂದ ನೋಡಿ, ನಮ್ಮ ಅಕ್ಕಿಲ್ಲ ನೋಡಲ್ಲಿ. ಆ ಸೂಪರ್ ಅಕ್ಕನ
ನಾ ಚಂದ ಇದೀನಿ, ನಾ ಚಂದ ಇದಾರೆ ನಮ್ಮ ಹೆಣ್ಮಕ್ಳು ಇದಾರೆ ಸೂಪರ್ ಅಂತ ಕೈ ಮಾಡ್ರಿ.
ಸರ. ಯಾಕೆ ತಲೆ ಕೆಡಿಸ್ಕೊಂತೀರಿ ನೀವು?
ವೋಟಿಂಗ್ ಮಾಡಿಸ್ಬಿಡು.
ಇಲ್ರಿ, ಚಂದ ಇದ್ದದ್ದು ಯಾವ ಸುದ್ದಿ ಇರುದಿಲ್ಲತ್ತ.
ಆ
ಓಕೆ ಬರ್ಲಿ, ನಾವು ಮಾಡಿದ್ದು ತಮಾಷೆಗೋಸ್ಕರ, ತಮ್ಮ ಖುಷಿಗೋಸ್ಕರ.
ನೀವು ಸ್ಮಾರ್ಟ್ ಆಗಿರ್ತೀರಲ್ಲ, ಮತ್ ನಾವ್ ಹೆಂಗ್ ನಿಮಗ್ ನಂಬಬೇಕು?
ನಮಗ ಮನಸ್ಸು ನೋಡಿ ಬರ್ಬೇಕೆ ಬೇಕು, ಪರ್ಸ್ ನೋಡಿ ಬರ್ಬೇಕೆ ಬೇಡ.
ನೀ ಯಾವಾಗ ನಮಗ್ ಖರ್ಚು ಮಾಡಿರಿ? ನಾವ ಏನ ಬೇಕಾದ್ರ ರೊಕ್ಕ ಕೊಡ್ತೀನಿ, ಯಾವಾಗ ಖರ್ಚು ಮಾಡ್ರಿ? ಖರ್ಚು ಮಾಡೋ ಮುಖಗಳು ಆಯು
ಅವಿ ಅವಿ ಅಲ್ಲ, ಒಂದರ ದಿವ್ಸ ಚಾ ಕುಡಿಸಿ ಏನ್ ನೀನು?
ಏ ಕುಡ್ಸಿ ಎಲ್ಲ ಹೋಟೆಲ್ ಕರ್ಕೊಂಡ್ ಹೋಗ್ತೀವಿ ನಿಮಗ್ ನಾವು. ಹಾ ಹಾ, ನಮ್ ಹುಡುಗರ್ ತಂಟಾಗ ಬಂದ್ರ ನಾವ್ ಬಿಡುದಿಲ್ಲ ಅದು ಸಲೀಸಾಗಿ.
ಓಕೆ, ತುಂಬಾ ಧನ್ಯವಾದ ಧನ್ಯವಾದಗಳು.
ಅಲ್ಲಿ ಮೊದಲ ಬಿಜಾಪುರ ಮಂದಿ ಬೇಡ, ಸೂಕ್ಷ್ಮ ಹೇಳ್ತೀವಿ ಒಟ್ಟ. ಐದು ನೂರು ಕೊಟ್ರ ಮಾಮ
ಐದು ಸಾವಿರ ರೂಪಾಯಿ ಕೊಟ್ರೆ ಡೈರೆಕ್ಟ್
ನಾಂದಿಲ್ಲ, ನಾ ಈ ಆಟದಾಗಿಲ್ಲ.
ಆ ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು ಒಂದ್ಸಲ.
Only ladies.
ಯಾಕ ಇವ್ರ ನಮ್ಮ ಅಣ್ಣತಮ್ರಲ್ಲನ? ಏ ನೀವು ಹೊಡ್ರೆ ಚಪ್ಪಾಳೆನ, ಅಂತಿನಲ್ಲ ಅವ್ರ ಜೋರಾಗಿ ಚಪ್ಪಾಳೆ ಕೊಡ್ಬೇಕು.
ಏ ಲೇ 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 ಕಟ್ಟಪ್ಪ
ಎಲ್ಲೆಲ್ಲಿ ಕಟ್ಟಪ್ಪ?
ಕಟ್ಟಪ್ಪ ಬಾಹುಬಲಿ ಆಗದ
ನಮ್ಮ ಲೇಡೀಸ್ ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು. ಬನ್ನಿ ಸಾಲ್ಟು.
ಈಟ.
ಕೇಳಿಸಿಲ್ಲ ಅನ್ಸತ್ತೆ ಮೋಸ್ಟ್ಲಿ ಅವ್ರಿಗೆ.
ಈಗ ನಮ್ಮ ಹುಲಿಗಳು ನೋಡ, ಬರ್ಲೇ ಹುಲಿಗಳು.
ಅಯ್ಯ ಅಯ್ಯ, ನೀ ಎದ್ ನಿಂದಿರ್ಬೇಡ, ನನ್ಗೆ ಗೊತ್ತಾಗುತ್ತ, ನೀ ಕುಂದ್ರು.
ಅವ ಯಾಕೆ ಎದ್ದು ನಿಂತಾನೆ ಹೇಳ?
ಯಾಕೆ ಹೇಳು?
ಈ ಕಟ್ ಬೆಟ್ಟಿ ಆಗ.
ನೀ ಬಾ ಉಡಾಳದೀಯ, ನೀ ಮಕ್ ನೀನು ಮಕ್ಕಳಲ್ಲ ನೀನು ಅಂದ್ರ ಏ ಮಕ್ಕಳಲ್ಲ ಅಂತ ಅಂದ್ರ ದೇವ್ರ ಕೊಟ್ಟು ಮಕ್ಕಳು ಅಂದೆ.
ಹಾ ಹಂಗಾರ ಏ ಮುಂದು ಜಾಗ ಇಲ್ಲ, ಹಿಂದೂ ಜಾಗ ಇಲ್ಲ, ನಟ್ ನಡಿ ಸಿಕ್ಕಿ ಮತ್ತ.
ನೀ ತಪ್ಪು ತಿಳ್ಕೊಬೇಡ. ನಮ್ಮ ಲೇಡಿ ಟೈಗರ್ ಜೋರಿಗೆ ಚಪ್ಪಾಳೆ.
ಏಯ್ ಬಡ ಯಾರ ನಕ್ಕಾರ?
ಯಾಕ?
ಏನವ
ನಮ್ಮ ಹುಲಿಗಳು, ನಮ್ಮ ಲೇಡಿ ಹುಲಿಗಳು ಅವರು ಟೈಗರ್ಸ್.
ಏನವ ಇಲ್ಲಿ ಯಾಕದಾವ?
ಹಲೋ, ಎಕ್ಸ್ಕ್ಯೂಸ್ ಮೀ, ನೀವೇನ ಬಿಲ್ಡಪ್ ಕೊಡ್ತೀರಿ ನಾ ಸಿಂಹ ಅದೀನಿ ಹುಲಿ ಅದೀನಿ ಅಂತ ಹೇಳಿ?
ಏ ಅವಿ, ಏ ಏ ಅವಿ, ಕಾಡಲ್ಲಿದ್ರು ಹುಲಿನ, ನಾಡಲ್ಲಿದ್ರು ಹುಲಿನ ನಾವು. ಅಣ್ಣ ಅಣ್ಣ ಕೈ ಪೂರ ಮ್ಯಾಕೆತ್ ಬಿಡ, ವೈರ್ ಅದಾವ.
ಹಲೋ, ನೀವೆಲ್ಲ ಗೊತ್ತೈತಿ, ನೀವ್ ಎಲ್ಲೆಲ್ಲಿ ಹುಲಿಗಳಾಗಿರ್ತೀರಿ, ಎಲ್ಲೆಲ್ಲಿ ಇಲಿಗಳಾಗಿರ್ತೀರಿ ಅನ್ನೋದು ನಮಗೆಲ್ಲ ಗೊತ್ತಾಗುತ್ತ.
ಹಾ ಚಪ್ಪಾಳೆ ಹೊಡ್ಸ್.
ಆ ಇನ್ನೊಂದ್ಸಲ ಚಪ್ಪಳೆ ಅಂತ ಆಡ್ರಿ, ಅವ್ರಿಗೆ ಕೇಳಿಲ್ಲ ಅಂತ.
ಏಯ್ ಏಯ್ ಹೆಂಗ್ ಕೇಳ್ಬೇಕು ನೋಡ್ ನಮ್ದೆ.
ಹೆಂಗ
ಅಣ್ಣ my dear friends, ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ನೀ ಕೇಳ.
ಅಕ್ಕ?
ಆ
ನಮ್ಮ ಹುಡುಗರ ಲಕ್ಕ ಚಲೋ ಇದ್ದಾಗ ಕಿಕ್ಕ ಹೊಡಿ ತನ್ನನ ಎರಡು ಬೀರು ಕುಡ್ರಿ ಕರೆ. ಹುಡುಗರ ಲಕ್ಕ ಚಲೋ ಇದ್ದಾಗ ಕಿಕ್ಕ ಹೊಡಿ ತನ್ನನ ಎರಡು ಬೀರು ಕುಡ್ರಿ ಕರೆ. ಕಣ್ಣೀಲೆ ಲುಕ್ಕು ಕೊಟ್ಟು ಹುಡುಗರ ದಿಕ್ಕು ತಪ್ಪಿಸು ಹುಡುಗಿಯರನ್ನ ಒಟ್ಟ ನಂಬಕ್ ಹೋಗ್ಬೇಡ. ಯಾಕೆ ಹಿಂಗ ಹೇಳ್ತೀನಿ ಅಂದ್ರೆ ನನಗಾದ ಅನುಭವ. ಸಮಯ ಬಂದ್ರೆ ಸೆಪ್ಟಿಕ್ ಇಂಜೆಕ್ಷನ್ ಮಾಡ್ಕೋರಿ, ಅದ್ರ ಲಿಪ್ಟಿಕ್ ಹಚ್ಕೊಳ್ಳೋ ಹುಡುಗಿಯರನ್ನ ಒಟ್ಟ ನಂಬಕ್ ಹೋಗ್ಬೇಡ. ಲಾಕ ಬದಲಿರುವಂತ ಕೈಗಳ ನಂಬ್ರಿ, ಅದರ ಮೇಕಪ್ ಮಾಡ್ಕೊಂಡು ಹುಡುಗಿಯರನ್ನ ಒಟ್ಟ ನಂಬಿಡ್ತಾ ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಾ, ನಾನು ಯಾವತ್ತು ಹುಡುಗರ ಪರವಾಗಿ ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ.
ಹೌದು,
ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ.
ಹೌದು.
ಹಂಗ ಊರಾಗ ನಮ್ಮಂತ ಉಡಾಳ ಸೊಳ ಮಕ್ಕಳಿದ್ರ ನಾವು ಹುಡುಗಿಯಾರಿಗೊಂದು ಬೆಲೆ.
ಯಾಕೆ ಬೆಲೆ ಕೊಡ್ತಾರ ಹೇಳಿ ನೋಡೋಣ. ನಮ್ಮಂತ ಹುಡುಗಿಯರು ಇರ್ತಾರಲ್ಲ, ಅದಕ್ಕೆ ನಮ್ ನಾವ್ ಇದ್ಮೇಲೆ ನಿಮಗ
ಬೇಕಾದಾಗ ಮಾವ. ಬ್ರದರ್ಸ್.